ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಆಂಟಿ ನಮಸ್ಕಾರ ಹೇಳ್ಬಿಡಿ.
ನಮಸ್ಕಾರ.
ನನ್ನ ಪಕ್ಕ ಸುನಂದ ಆಂಟಿನ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರಬಹುದು, ಇವತ್ತಿನ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಚಾನಲ್ ಅಲ್ಲಿ ಸುನಂದ ಆಂಟಿ, ನಮ್ಮ ಸೋನಾ ಆಂಟಿ, ಪದ್ಮನಾಭ ನಗರದಲ್ಲಿ ಇವರ ಮನೆ. ಸೊ ಇವತ್ತು ಏನ್ ವಿಶೇಷ ಅಡಿಗೆ ಮಾಡ್ತಾರೆ ಅಂತ ತಿಳ್ಕೊಳಕ್ ಮುಂಚೆ ನೀವು ಕೂಡ ನನ್ನ ಚಾನಲ್ ಅಲ್ಲಿ ಅಡಿಗೆ ಮಾಡಬಹುದು. ತುಂಬಾ simple. Roopa Prabhakar official at Gmail dot com ಈ ಒಂದು ಮೇಲ್ ಐಡಿಗೆ ನೀವು ಮಾಡ್ಬೇಕು ಅಂತಿರುವಂತಹ ವೆಜ್ ರೆಸಿಪಿನ ನನಗೆ ಡೀಟೇಲ್ ಆಗಿ ಕಳಿಸ್ಕೊಟ್ರೆ ನಾವು ನಿಮ್ಮ ಮನೆಗೆ ಬಂದು ಶೂಟ್ ಮಾಡ್ತೀವಿ. ನೀವು ನನ್ನ ಜೊತೆ ನನ್ನ ಚಾನಲ್ ಅಲ್ಲಿ ಕಾಣಿಸ್ಕೋಬಹುದು, ಜೊತೆಗೆ ನೀವು ಮಾಡಿದಂತ ರುಚಿನ ನಾನು ಅಲ್ಲೇ ನಿಮ್ ಜೊತೆನೆ ಸವಿಬಹುದು ಅಲ್ವಾ ಆಂಟಿ?
ಖಂಡಿತ.
ಸೊ ಎಸ್ ಸುನಂದ ಆಂಟಿ, ಇವತ್ತು ನೀವು ನಮಗೆ ಏನ್ ವಿಶೇಷ ಮಾಡಿ ತೋರಿಸ್ತಾ ಇದ್ದೀರಾ?
ನಾನು ಯಥಾ ಪ್ರಕಾರ ಉತ್ತರ ಕರ್ನಾಟಕದ ಒಂದು ತಿಂಡಿ, ಹ್ಮ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು.
ಹಾ ಹೌದಾ? ನಿಮಗ್ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಆಂಟಿ ಮೂಲತಃ ದಾವಣಗೆರೆ ಅವರು,
ಮೂಲತಃ ರಾಮದುರ್ಗದವಳು, ಬೆಳಗಾಮಲ್ಲಿ ಬೆಳೆದದ್ದು, ಬೈಲಂಗಲಲ್ಲಿ ಬೆಳೆದದ್ದು, ದಾವಣಗೆರೆ ಸೆಟ್ಲ್ ಆಗಿದ್ದು, ಆಮೇಲೆ ಮೈಸೂರು ಕೊಟ್ಟಿದ್ದು, ಬೆಂಗಳೂರಲ್ಲಿ ಇದ್ದದ್ದು.
ರಾಮದುರ್ಗ. ಹಾ ಹಾ ಯಪ್ಪಾ, ನೋಡಿದ್ರೆ ಎಷ್ಟು ಊರುಗಳು ಬಂತು, ಎಷ್ಟು ಊರ್ ಬಂತ ಆಂಟಿ? ರಾಮದುರ್ಗ
ರಾಮದುರ್ಗ, ಬೆಳಗಾಮು, ಬೈಲಹೊಂಗಲು, ಭದ್ರಾವತಿ, ದಾವಣಗೆರೆ, ಮೈಸೂರು, ಬೆಂಗಳೂರು.
ಏಳು ಸಪ್ತ ಸಾಗರದಾಚೆ ಅಂತಾರಲ್ಲ ಹಂಗೆ ಸಪ್ತ ಊರುಗಳನ್ನ ಮುಟ್ಟಿರೋದು ಇವರು. ಓಕೆ, ಎನಿವೇಸ್ ಆಂಟಿ, ಸೊ ಉತ್ತರ ಕರ್ನಾಟಕದ ಏನ್ ಮಾಡ್ತಿದ್ದೀರಾ ಇವತ್ತು? ಉತ್ತರ ಕರ್ನಾಟಕ ಶೈಲಿಯ
ಉತ್ತರ ಕರ್ನಾಟಕದ ಸಂಜೆ ಹೊತ್ತು ತಿನ್ನುವಂತ ಸ್ನ್ಯಾಕ್ಸ್ ಇದು, ಕಾಫಿ ಟೀ ಜೊತೆ.
ಕಾಫಿ ಟೀ ಜೊತೆ. ಹ್ಮ್
ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳಗ್ಗೆದೇ ತಿಂತಾರೆ, ಅದೇನ್ ತೊಂದರೆ ಇಲ್ಲ.
ಹ್ಮ್
ಸಿಹಿ ಆಗ್ಲಿ ಖಾರ ಆಗ್ಲಿ ತಿಂದೇ ಟೀ ಕುಡಿಯೋದು.
ಹಾ
ಆದ್ರೆ ಇದು ಮಂಡಕ್ಕಿ ಅಂತ, ಚುರುಮರಿ ಅಂತೀವಿ, ಮಂಡಕ್ಕಿ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಕಡಲೆ ಹಿಟ್ಟಿಂದ ಮಾಡುವಂತ ಒಂದು ಖಾದ್ಯ
ಓ ಅಂದ್ರೆ ಕೈಂಡ್ ಆಫ್ ಅದೇ ಸ್ನಾಕ್ ನೀವು ಹೇಳ್ದಂಗೆ ಚುರುಮುರಿ.
ಸ್ನ್ಯಾಕ್ ಚುರುಮುರಿ.
ಓಕೆ, ಕಡಲೆ ಹಿಟ್ಟಿನ ಚುರುಮುರಿ.
ಚುರುಮುರಿ
Very super, very nice.
ತುಂಬಾ ingredients ತುಂಬಾ ಕಡಿಮೆ ಇದೆ ನಮ್ಗೆ.
So hmm
ಐವತ್ತೆಂಟು ಹೊಮ್ಮಿಸ್ಬೇಕು ಅದು ಏನೂ ಇಲ್ಲ.
hmm
ಮನೇಲಿ ಏನಿದೆಯೋ ಎಲ್ಲ ಸಿಗುತ್ತೆ ಮನೇಲಿ, ಅಷ್ಟಲ್ಲೇ ಮಾಡ್ಕೊಳ್ಳೋದು.
ಸೂಪರ್. ಹಾಗಿದ್ರೆ ಇನ್ನೂ ಸಿಂಪಲ್ ಆಗತ್ತೆ, ಯಾಕಂದ್ರೆ ಕಾಫಿ ಟೀ ಜೊತೆ ನಮ್ಗೆ ಏನಾದ್ರೂ ಬೇಕು ಅನ್ಸುತ್ತೆ. ಟೀ ಅನ್ನಕ್ಕಿಂತ ಚಹಾ ಅಲ್ವಾ?
ಚಹಾ
ಚಹಾ. ಸೊ ಕಾಫಿ ಚಹದ ಜೊತೆ ಏನಾದ್ರೂ ಬೇಕು ಅಂತ ಅನ್ಸತ್ತಲ್ವಾ? ಅವಾಗ ಕರ್ದಿರೋದು ತಿಂಡಿ ತಿನ್ನೋದಕ್ಕಿಂತ ಈ ತರ ತಿನ್ನೋದು.
ಇದು ಹಚ್ ಹಚ್ಚಿರೋ ತಿಂಡಿ ತುಂಬಾ ರುಚಿಯಾಗಿರುತ್ತೆ.
ಹಾ.
ಜೊತೆಗೆ ದಾವಣಗೆರೆ ಮಂಡಕ್ಕಿ, ನನ್ನ ತಮ್ಮ ತಂದು ಕೊಟ್ಟಿರೋ ಶ್ರೀಕಾಂತ, ಆ ದಾವಣಗೆರೆ ಮಂಡಕ್ಕಿ ಅದೊಂದು ಮೂರು ಮೂಟೆ ಬಂದಿದೆ,
ಓ ಎಷ್ಟು ಕೆಜಿ ಮೂಟೆ ಬಂದಿದೆ ಆಂಟಿ? ಓ ಒಂದು ನಾನು ಒಂದು ಮೂಟೆ ಲೆಕ್ಕದಲ್ಲಿ ಕೇಳಿದೆ ಇವ್ರಿಗೆ, ಮೂರು ಮೂಟೆ, ಎಪ್ಪತ್ತೈದು ಕೆಜಿ.
ಎಪ್ಪತ್ತೈದು ಕೆ ಜಿ ಬಂದಿದೆ.
ಓಕೆ, ಅದ್ರಲ್ಲಿ ಎಷ್ಟು ಖರ್ಚಾಗತ್ತೆ ಆಂಟಿ?
ಅಷ್ಟು ಖರ್ಚಾಗತ್ತೆ ನಂಗೆ.
ಅಂದ್ರೆ ಯಾವ ರೇಂಜ್ ಅಲ್ಲಿ ಖರ್ಚಾಗತ್ತೆ ಅಂತ ಕೇಳಕ್ ಹೋದೆ ನಾನು.
ರೇಂಜ್ ಐದು ಕೆ ಲೀಟ್ರು ಮಾಡ್ತೀವಿ, ಇಪ್ಪತ್ತು ಲೀಟ್ರು ಮಾಡಿರ್ತೀವಿ ಒಂದ್ಸರಿಗೆ, ಇಪ್ಪತ್ತು ಲೀಟ್ರದ್ದು ಮಾಡಿರ್ತೀವಿ.
ಒಂದ್ಸಲಕ್ಕೆ? ಆ
ಹಚ್ಚಿ ಇದು ಮಾಡೋದಾದ್ರೆ ಎಲ್ಲರೂ ಇಷ್ಟಪಡ್ತಾರೆ. ಕಡೆ ಇದು ಕಡಲೆಕಾಯಿ ಬೀಜ ಹುರ್ಗಡ್ಲೆ ಅದು ಹಾಕಿ ಹಾಗೆ ಒಗ್ಗರಣೆ ಹಾಕಿ ಹಚ್ಚಿಟ್ಟಿರ್ತೀನಿ.
ಕರೆಕ್ಟ್. ಹ್ಮ್
ಅದು ಖರ್ಚು
ಇವಾಗ ಇವಾಗ ಮಾಡ್ತಿದ್ದೀರಲ್ಲ ನೀವು, ಇದನ್ನ ನಾವು ಸ್ಟೋರ್ ಮಾಡುವಂತದ?
ಸ್ಟೋರ್ ಅಂದ್ರೆ ಅದರಲ್ಲಿ ಒಂದು ಮೆಣಸಿನ್ಕಾಯಿ ಹಾಕ್ತೀವಿ, ಆ ಮೆಣಸಿನ್ಕಾಯಿ ತೆಗೆದು ಬಿಡ್ಬೇಕು ಎಲ್ಲ ಆದ್ಮೇಲೆ, ಅದನ್ನ ಸ್ಟೋರ್ ಮಾಡ್ಬೋದು.
ಹ್ಮ್ ಆ ಸೂಪರ್.
ಮೆಣಸಿನ್ಕಾಯಿ ಹಾಕಿದ್ರೆ ಬೂಸ್ ಬಂದ್ಬಿಡುತ್ತೆ.
ಓಕೆ, ನಾವಿನ್ ಹೆಚ್ಚಿನ ಡೀಟೇಲ್ ಇಲ್ಲಿ ಮಾತಾಡೋದು ಬೇಡ. ಇನ್ನ ರೆಸಿಪಿ ಬಗ್ಗೆ ನಾವು ಏನೇನ್ ಬೇಕು ಅಥವಾ ಸ್ಟೋರೇಜು ಈ ಎಲ್ಲ ಇನ್ಫಾರ್ಮೇಶನ್ ಅಡಿಗೆ ಮನೆ ಒಳಗೆ ಹೋಗಿ ತಗೊಳ್ಳೋಣ. ಓಕೆನಾ ಆಂಟಿ?
ಬನ್ನಿ.
ಬನ್ನಿ. ಓಕೆ, ಸೊ ನಾವು ಹಿಟ್ಟು ಹಚ್ಚಿದ ಮಂಡಕ್ಕಿ ಅನ್ಬಹುದು ಅಥವಾ ಕಡಲೆ ಹಿಟ್ಟಿನ ಚುರುಮುರಿ ಅನ್ಬಹುದು. ಇದನ್ನ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡಿದೀವಿ, ಹೇಳ್ಬಿಡಿ ಆಂಟಿ.
ಮೇನು ಕಡಲೆಪುರಿ, ದಾವಣಗೆರೆ ಕಡಲೆಪುರಿ.
ಹ್ಮ್ ಓಕೆ, ನೀವು ಟೆನ್ಷನ್ ಆಗ್ಬೇಡಿ, ದಾವಣಗೆರೆ ಕಡಲೆಪುರಿ ಅಂತ ಬೆಂಗಳೂರು ಕಡಲೆಪುರಿಲೂ ಮಾಡಬಹುದು. ಓಕೆ, ಕಡಲೆಪುರಿ ಬೇಕು ಅಂದ್ರೆ ಆಂಟಿ ದಾವಣಗೆರೆಯಿಂದ, ಅಂದ್ರೆ ನೋಡಿ ಈ ತರ ಕಡಲೆಪುರಿ ನಾವು, ಹಾ ಕರೆಕ್ಟ್,
ನಾನ್ ಮಾಡ್ತಿರೋದು ದಾವಣಗೆರೆ ಕಡಲೆಪುರಿ. ಹಗುರ್ಕಿರುತ್ತೆ, ಗಟ್ಟಿ ಬರಲ್ಲ, ಉಪ್ಪು ಬರಲ್ಲ, ಅದು ಹಗುರ್ಕಿರುತ್ತೆ.
ಹಿಂಗಂದ ತಕ್ಷಣ ನೋಡಿ ಹಿಂಗಾಗತ್ತಲ್ಲ, ನಾವು ಚುರುಮುರಿಗೆ ಯೂಸ್ ಮಾಡುವಂಥದ್ದು.
ಹಾ, ಇದು ಕಡಲೆ ಹಿಟ್ಟು
ಹಾ, ಒಂದು ಕಪ್ಪ ಆಂಟಿ
ನೋಡ್ಕೊಂಡು ಹಾಕ್ಬೇಕು.
ಹುರ್ಗಡ್ಲೆ.
ಅಲ್ಲ ಅಲ್ಲ ಅಲ್ಲ, ಕಡಲೆಬೇಳೆ ಹಿಟ್ಟು,
ಕಡಲೆ ಹಿಟ್ಟು.
ಉಪ್ಪು, ಅರಿಶಿನ, ಜೀರಿಗೆ, ಸಾಸಿವೆ.
ಹ್ಮ್
ಮೇನ್ ಬೇಕಾಗಿರೋದು ಹಸಿಮೆಣಸಿನ್ಕಾಯಿ.
ಓ ಹೌದಾ, that is the main ingredient.
ಹ್ಮ್
ಇದೆಲ್ಲ ಒಗ್ಗರಣೆ ತರಾನೇ.
ಒಗ್ಗರಣೆ ಒಗ್ಗರಣೆ ಒಂದೇ,
ಸಾಸಿವೆ, ಜೀರಿಗೆ, ಅರಿಶಿನ, ಹಸಿಮೆಣಸಿನ್ಕಾಯಿ, ಇಷ್ಟೇನಾ ಆಂಟಿ ಇಂಗ್ರೀಡಿಯೆಂಟ್ ಬೇಕಾಗಿರೋದು?
ಇಂಗು ಇಂಗು
ಅಷ್ಟೇ. ಓ, ಸೊ ಬೇಗ ಆಗ್ಬಿಡತ್ತೆ ಹಾಗಿದ್ರೆ. ಎಲ್ಲಾನು ಮನೇಲಿ ಇರುವಂತದ್ದೇ ಆಂಟಿ ಹೇಳಿದಾಗೆ.
ಎಲ್ಲ ಮನೇಲಿರೋದೆ,
ಕಡಲೆ ಹಿಟ್ಟು, ಕಡಲೆ ಪುರಿ ಮತ್ತೆ ಸಾಸಿವೆ, ಜೀರಿಗೆ, ಅರಿಶಿನ.
ಹಸಿಮೆಣಸಿನ್ಕಾಯಿ ಎಲ್ಲ ಮನೇಲಿರೋದೆ.
ಸೂಪರ್.
ಪುರಿ ಒಂದು ಇಟ್ಕೊಂಡ್ರೆ ಆಯ್ತು,
ಹ್ಮ್ ಸೊ ನೀವು ಮೈಸೂರು ಪುರಿನಲ್ಲಿ ಅಂದ್ರೆ ಉಪ್ಪಿನ ಪುರಿ ಬರುತ್ತಲ್ಲ, ಉಪ್ಪಿನ ಪುರಿ, ಅದ್ರಲ್ಲಿ ಮಾಡಿದ್ರೆ ರುಚಿ ಬೇರೆ ಚೇಂಜ್ ಆಗ್ಬಿಡತ್ತೆ.
ಚೇಂಜ್ ಆಗತ್ತೆ.
ಸೊ ಆದಷ್ಟು ಈ ಪ್ಲೇನ್ ಪುರಿಲಿ ಮಾಡಿದ್ರೆ ಚೆನ್ನಾಗಿರತ್ತೆ. ಸೊ ಈಗ ಬಾಣ್ಲೆ ಇಟ್ಕೊಂಡಿದ್ದೀರಾ?
ಹಚ್ಚಿ ಆನ್ ಮಾಡ್ತೀನಿ.
ಹಾ, ಎಣ್ಣೆ ಬೇಕಾ?
ಎಣ್ಣೆ ಇಲ್ಲೇ ಇದೆ.
ಹ್ಮ್ ಫಸ್ಟ್ ಏನ್ ಒಗ್ಗರಣೆನೆ ಹಾಕೊಳ್ತೀವಾ?
ಒಗ್ಗರಣೆ ಒಗ್ಗರಣೆ.
Okay, super.
ಇದು ನನ್ನ ತಂಗಿ ತಾಳಿದಲ್ಲಿದ್ದಾಳೆ, ಲಕ್ಷ್ಮೀ ಸತ್ಯನಾರಾಯಣ ಅಂತ.
ಹ್ಮ್ ಹ್ಮ್
ಅವಳು ಹೇಳ್ಕೊಟ್ಟಿದ್ದು ಮೊನ್ನೆ ಬಂದಾಗ.
ಓ ಸೂಪರ್. ನಿಮಗೆ ಗೊತ್ತಿರ್ಲಿಲ್ವಾ ಆಂಟಿ ಇದಾಗಿದ್ರೆ? ಮೊನ್ನೆ ಬಂದಾಗ ರೀಸೆಂಟ್ ಆಗಿ ಕಲ್ತಿದ್ದ ನೀವು?
ಹಾ ಹಾ ಮೊನ್ನೆ ನಂಗೆ ಗೊತ್ತಿರ್ಲಿಲ್ಲ, ಮೊನ್ನೆ ಬಂದಾಗಲೇ ಹೇಳ್ಕೊಟ್ಟಿದ್ದು.
ಹಾ, ನೈಸ್. ಬಟ್ ಇದ್ರಲ್ಲಿ ಎಷ್ಟೊಂದು ವೆರೈಟಿ ಇರುತ್ತಲ್ಲ.
ಮೊನ್ನೆ ತುಂಬಾ ವೆರೈಟಿ ಮಾಡ್ಬೋದು.
ಹಾ, ಮಂಡಕ್ಕಿನಲ್ಲಿ ಚುರ್ಮುರಿ ಅಥವಾ ಆಮೇಲೆ ಕೆಲವರು ಸ್ವಲ್ಪ ವೆಟ್ ಗಿರ್ಮಿಟ್ ಮಾಡ್ತಾರಲ್ಲ, ಅಂದ್ರೆ ಸ್ವಲ್ಪ ಸಾಫ್ಟ್ ಸಾಫ್ಟ್ ಗಿರ್ಮಿಟ್ಟು ಮಾಡ್ತಾರಲ್ವಾ, ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಸಾಫ್ಟ್ ಗಿರ್ಮಿಟ್ಟು.
ಗಿರ್ಮಿಟ್ ಅಂತಾರೆ, ಗಿರ್ಮಿಟ್ ಅಂತಾರೆ. ಹ್ಮ್ ಮಾಡ್ತಾರೆ, ಹೌದು ಅದು ಮಾಡ್ತಾರೆ.
ಇದು ಡ್ರೈ ಅಲ್ವಾ? ಇದು ಡ್ರೈ.
ಇದು ಡ್ರೈ.
ಒಂದ್ಸಲ ನೀವು ಅದನ್ನು ತೋರಿಸ್ಬೋದಾ ಆಂಟಿ?
ಯಾವ್ದನ್ನ ಮಾಡೋಣ?
ಸಾಫ್ಟ್ ಗಿರ್ಮಿಟ್ಟು ಚೆನ್ನಾಗಿರುತ್ತೆ ಅಲ್ವಾ?
ಹಸಿ ಈರುಳ್ಳಿ, ಹಸಿ ಇದು ಎಲ್ಲ ಹಾಕಿ, ಟೊಮೆಟೊ, ಸಾಸಿವೆ ಹಾಕ್ತಾ ಇದ್ದೀನಿ.
ಹ್ಮ್ ಚೆನ್ನಾಗಿರುತ್ತೆ. ಹ್ಮ್ ಸೊ ದಾವಣಗೆರೆಯಲ್ಲಿ ನೀವು ಎಷ್ಟು ವರ್ಷ ಇದ್ರಿ ಆಂಟಿ?
ನಂದು ದಾವಣಗೆರೆಗಿಂತ ನಾನು ಎಲ್ಲ ಕಡೆಗೂ ಇದ್ದೆ.
ಹ್ಮ್
ನಮ್ಮ ಅಪ್ಪ ಅಮ್ಮ ದಾವಣಗೆರೆಯಲ್ಲಿ ಇದ್ರು.
ಹ್ಮ್
ನಾನು ನಮ್ಮ ಅಜ್ಜಿ ಜೊತೆ ಇರೋದ್ರಿಂದ ನಾನು ಎಲ್ಲ ಊರು ತಿರುಗಿದ್ದೀನಿ.
ಹ್ಮ್ ಹ್ಮ್ ಅದಂಗೆ ಅಜ್ಜಿ ಜೊತೆ ಅಜ್ಜಿ ತಿರುಗ್ತಾ ಇದ್ರ ಜಾಸ್ತಿ?
ಅಜ್ಜಿನೇ ನಾನು ನಾನು ಸಾಕಿರೋದು ನಮ್ಮ ಅಜ್ಜಿನೇ, ಬೆಳೆಸಿರೋದು ನಮ್ಮ ಅಜ್ಜಿನೇ, ಗುಣ ಎಲ್ಲ ನಮ್ಮ ಅಜ್ಜಿ ಗುಣನೇ ಹಂಗ್ ಬಂದಿರೋದು.
ಹ್ಮ್ ಅಲ್ಲ,
ಅವ್ರು ಹೇಳ್ಕೊಟ್ಟು ಅಡುಗೆಗಳೇ ನನ್ಗಿವತ್ತು ಇರೋದು.
ಅದು ಸೂಪರ್ ಬಿಡಿ. ಯಾಕಂದ್ರೆ ಯಾವಾಗ್ಲೂ ಅಜ್ಜಿ ಹೇಳ್ಕೊಟ್ಟಿದ್ರು ಅಂದ್ರೆ ತುಂಬಾ ಹಿಂದಿನ ಕಾಲದಿಂದ ಅಂಡ್ ಅವ್ರದ್ದು.
ನಮ್ಮ ಅಮ್ಮನ ಅಡುಗೆ ನಾನು ಸ್ವಲ್ಪ ಕಡಿಮೆನೆ ಅಂತ ಹೇಳ್ಬೋದು. ನಾನು ನನ್ನ ತಂಗಿಯರೆಲ್ಲ ಅಮ್ಮನ ಕೈಲಿ ಬೆಳೆದಿರೋದು, ನಾನು ಅಜ್ಜಿ ಕೈಲಿ ಬೆಳೆದಿರೋದು.
ಹಾ
ಈಗ ಸಾಸಿವೆ ಚಟ್ಪಟ ಅಂತ ಇದೆ.
ಹ್ಮ್
ನೆಕ್ಸ್ಟು ಜೀರಿಗೆ ಹಾಕ್ತೀನಿ.
ಹ್ಮ್ ನನಗೊಂಥರ ಜೀರಿಗೆ ಫೇವ್ರೇಟ್ ಆಂಟಿ.
ಹ್ಮ್ ಹಾಕೋಣ.
ಕೆಲವ್ರು ಜೀರಿಗೆ ತಿನ್ನಲ್ಲ ಗೊತ್ತಾ, ತುಂಬಾ ಕಡಿಮೆ ಜನ, ಬಟ್ ಕೆಲವ್ರು ಜೀರಿಗೆ ತಿನ್ನಲ್ಲ.
ಹ್ಮ್
ನನ್ನ ಚಿಕ್ಕಮ್ಮನ ಮಗನೇ ಜೀರಿಗೆ ಎಲ್ಲ ಆರ್ಸಿಡವನು. ನಾವ್ ಜೀರಿಗೆ ಹಾಕಿದ್ರೆ ಅದನ್ನ ಆರ್ಸಿಡವನು. ಇನ್ ಎಷ್ಟು ತಾಳ್ಮೆ ಇರ್ಬೇಕು ಅವನಿಗೆ.
ಈಗ ಜೀರಿಗೆ ಹಾಕ್ತಾ ಇದ್ದೀನಿ ಒಂದು ಸ್ಪೂನು.
ಹಾ,
ನಮ್ ರವಿ ಸಾಸಿವೆ ಆಡ್ಸಿಡೋನು.
ಅಯ್ಯಪ್ಪ,
ನಾವು ಸಾಸಿವೆ ಆರಿಸ್ಕೊಂಡು ತಿಂತೀವಿ, ಅದಕ್ಕೋಸ್ಕರ ನಾನು ಇದು ತಗೊಳ್ಳೋದು. ಹಿಂಗ್ ಹಾಕ್ತಾ ಇದ್ದೀನಿ,
ಈಶಾ ಇವ್ರು ಈಶಾ ಅವರು ರವಿ ಸಾಸಿವೆ ಆರ್ಸೋದಾ?
ಹಿಂಗ್ ಹಾಕ್ತಾ ಇದ್ದೀನಿ.
ಹಾ ಆಂಟಿ, ಹಸಿಮೆಣಸಿನ್ಕಾಯಿ.
ಸಾಸಿವೆ ಆಯ್ತಲ್ಲ.
ಹಾ, ಸಾಸಿವೆ ಆಯ್ತು.
ಹ್ಮ್ ಅರಿಶಿನ ಹಾಕ್ತಾ ಇದ್ದೀನಿ.
ಹ್ಮ್, ಹಸಿಮೆಣಸಿನ್ಕಾಯಿ ಎಷ್ಟು ತಗೊಂಡಿದ್ದೀರಾ ಆಂಟಿ?
ಈಗ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಒಂದು ಏಳೆಂಟು ತಗೊಂಡಿದ್ದೀನಿ.
ಹಾ, ಕರ್ಬೇವಿನ ಸೊಪ್ಪು ಈ ಥರದ್ದೇನು ಬೇಡವಾ ಇದಕ್ಕೆ?
ಏನು ಬೇಡ ಇದಕ್ಕೆ.
ಹಾ,
Simple and effective, tasty
ಹಾ, tasty, simple effective tasty.
tasty.
ನನ್ಗಿನ್ನೂ ಅದು ಡೈಜೆಸ್ಟ್ ಆಗ್ತಾ ಇಲ್ಲ. ರವಿ ಅವ್ರು ಸಾಸಿವೆ ಆರಿಸ್ತಾ ಇದ್ರು ಅಂತ ಕೇಳಿ, ಹೆಂಗಪ್ಪ ಸಾಸಿವೆ ಆರ್ಸೋದು ಅಂತ.
ನಾನು ನನ್ನ ತಮ್ಮ ಸಾಸಿವೆ ಆರಿಸ್ಕೊಂಡು ತಿಂತೀವಿ,
ಅದು ಇಷ್ಟ ತಿಂತೀವಿ ಆಂಟಿ, ಅದು ಪರವಾಗಿಲ್ಲ.
ನನ್ನ ಆರಿಸ್ಕೊಂಡು ತಿಂತೀವಿ ನಾವಿಬ್ರು.
ತಿನ್ನಲ್ಲ ಅಂತ ಆರ್ಸಿಡೋದಿದೆಯಲ್ಲ.
ನೋಡಿ, ಈ ಮೆಣಸಿನ್ಕಾಯಿ ಇದೆಯಲ್ಲ, ಹಸಿರು ಹೋಗಿ ಬೆಳ್ಳಗಾಗ್ಬೇಕು.
ಹಾ, ಚೆನ್ನಾಗಿ ಫ್ರೈ ಆಗ್ಬೇಕು.
ಹ್ಮ್ ಫ್ರೈ ಆಗ್ಬೇಕು, ಬೆಳ್ಳಗಾಗತ್ತೆ.
ಹಾ,
ಹಸಿ ಮೆಣಸು ಹಸಿ ಹೋಗಿ ಹಸಿರು ಹೋಗಿ ಬೆಳ್ಳಗ್ ಬರ ಬೆಳ್ಳಗ್ ಬರತ್ತೆ.
ಹ್ಮ್ ಹ್ಮ್
ಅಲ್ಲಿವರೆಗೂ ಇದು ಮಾಡ್ಕೋಬೇಕು.
ಹ್ಮ್ ನೀವ್ ಹೇಳಿದ್ರಲ್ವಾ ನಿಮ್ಗೆ ದಪ್ಪ ದಪ್ಪ ಸಾಸಿವೆ ಇಷ್ಟ ಅಂತ.
ಹ್ಮ್
ನಮ್ ಚಿಕ್ಕಮ್ಮ ಒಬ್ರು ಹಂಗೆ ದಪ್ಪ ದಪ್ಪ ಸಾಸಿವೆ ಹಾಕಿದ್ರೆ ಅವ್ರು ಪಕ್ಕಕ್ಕೆ ಇಡ್ತಾರೆ.
ತೆಗೆದಿಡ್ತಾರೆ, ನಂಗೆ ತುಂಬಾ ಇಷ್ಟ ಅದು.
ಹಾ, ದಪ್ಪ ದಪ್ಪ ಸಾಸಿವೆ ಮತ್ತೆ ಕೊತ್ತಂಬರಿ ಸೊಪ್ಪು ಎರಡೂನು ಪಕ್ಕ ಪಕ್ಕ ತೆಗೆದಿಡೋದು ಚಂದ್ರ ಆಂಟಿ.
ಹಾ,
ಅದಕ್ಕೆ ಅವರು ತಿಂಡಿ ಕೊಟ್ರೆ ಮಿನಿಮಮ್ ಒನ್ ಅವರ್ ಆಗೋದು, ನಿಧಾನಕ್ಕೆ ತಿನ್ನೋದು.
ಎಲ್ಲ ಆರಿಸಿ ಆರಿಸಿ ಇಡ್ಬೇಕಲ್ಲ.
ನೈಸ್ ಆಯ್ತಲ್ಲ
ಆಯ್ತು, ಒಂಚೂರು
ನೋಡಿ, ಚೆನ್ನಾಗಿ ಕಲರ್ ಚೇಂಜ್ ಆಯ್ತು ಈಗ.
ಚೆನ್ನಾಗಿ ಚೇಂಜ್ ಆಯ್ತು ನೋಡು.
ಹ್ಮ್,
ಈಗ ಕಡಲೆ ಹಿಟ್ಟು ಹಾಕ್ಬೇಕು, ಉಪ್ಪು ಕಡಲೆ ಹಿಟ್ಟು.
ಅದಕ್ಕೆ ಉಪ್ಪು ಕಡಲೆ ಹಿಟ್ಟ?
ಹ್ಮ್
ಕಡಲೆ ಹಿಟ್ಟು ಗಂಟಾಗ್ಬಿಡಲ್ವಾ ಆಂಟಿ ಹಿಂಗ ಹಾಕಿದ್ರೆ?
ಏನಾಗಲ್ಲ ನೋಡೀಗ.
ಓಕೆ.
ಉಪ್ಪು ಹಾಕ್ತಾ ಇದ್ದೀನಿ,
ಹ್ಮ್
ಜೊತೆಗೆ ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ.
ಹ್ಮ್ ಸಾಕಷ್ಟು?
ಸಾಕು,
ಒಂದು ಮೂರ್ ಸ್ಪೂನ್ ಅಷ್ಟು ಅಲ್ವಾ? ಮೂರ್ ಟೇಬಲ್ ಸ್ಪೂನ್ ಅಷ್ಟು.
ಒಂದು ನಾಲ್ಕೈದು ಸ್ಪೂನು.
ಹಾ
ಒಂಚೂರು ಹಸಿ ವಾಸನೆ ಹೋಗ್ಲಿ ಅದು ಕಡಲೆ ಹಿಟ್ಟು.
ಹಾ, ಕಡಲೆ ಹಿಟ್ಟದು. ಹ್ಮ್, ಹಾಕಿದ ತಕ್ಷಣ ಒಂಥರ ಬುರ ಬುರ ಅಂತ ಬಂದ್ಬಿಡುತ್ತೆ ಕಡಲೆ ಹಿಟ್ಟು.
ಹ್ಮ್ ಬರುತ್ತೆ. ಹ್ಮ್ ಈಗ ಪುರಿ ಹಾಕೋತೀನಿ.
ಹಾ, ಸಾಕು, ಒಂದು ಫ್ಯೂ ಸೆಕೆಂಡ್ಸ್ ಇದು ಮಾಡಿದ್ರೆ ಸಾಕಲ್ವಾ ಅದಕ್ಕೆ?
ಸಾಕು. ಹ್ಮ್ ಸಾಕು. ಈಗ ಇದನ್ನ ಆರಿಸ್ಬಿಡ್ತೀನಿ.
ಹ್ಮ್,
ಆರಿಸ್ತಾ ಇದ್ರೆ ಪುರಿ ಸಣ್ಣಾಗಿ ಹೋಗುತ್ತೆ, ಗಟ್ಟಿಯಾಗೋಗುತ್ತೆ.
ಹಾ, ಓ ಇಷ್ಟೇನಾ ಆಂಟಿ ಇದು?
ಆಗೋಯ್ತು, ರೆಡಿ.
ನಿಂಬೆಹಣ್ಣು ಗಿಂಬೆಹಣ್ಣು ಏನು ಬೇಡವಾ?
No, ready to eat ಇದು.
ಬೇಕು ಅನ್ನೋರು ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋಬೋದಾ?
ಅದು ಮೆತ್ತಗಾಗಿ ಹೋಗುತ್ತೆ.
ಹಾ ಹ್ಮ್ ಹಿಂಗೆ ಸಾಕು, ಇಷ್ಟೇ ಇಷ್ಟೇ ರುಚಿಯಾಗಿರುತ್ತೆ ಅಂತಿದ್ದೀರಾ.
ಅವೆಲ್ಲ ಹಾಕದಷ್ಟು ನಿಮಗೆ ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ಇಷ್ಟೇ ರುಚಿಯಾಗಿರುತ್ತೆ.
ಸೂಪರ್. ಅದಕ್ಕೆ ಅಲಂಕಾರ ಏನಾದ್ರು ಬೇಕು ಅಂದ್ರೆ ಈ ಹಸಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು.
ಮೇಲೆ ಹಾಕೊಳ್ಳಿ ಅಷ್ಟೇ, ಬಟ್ ಇದ್ರೊಳಗೆ ಹಾಕಿಟ್ಕೋಬೇಡಿ.
ಹಾ ಹಾ ನೀವೇನೋ ಹೇಳ್ತಿದ್ರಿ ಅದು ಸ್ಟೋರ್ ಮಾಡ್ಬೇಕು ಅಂದ್ರೆ.
ಹಾ, ಇದು ಸ್ಟೋರ್ ಮಾಡ್ಬೇಕಂದ್ರೆ ಒಂದ್ ಸ್ವಲ್ಪ ಆರಿದ್ಮೇಲೆ ಈ ಮೆಣಸಿನ್ಕಾಯಿಗಳನ್ನೆಲ್ಲ ತೆಗೆದ್ಬಿಡಿ.
ಹ್ಮ್ ಹ್ಮ್ ಹಾ
ಇದನ್ ಬೇಕಾದ್ರೆ ನೀವು ಹಚ್ ಕಚ್ಕೊಂಡು ತಿನ್ಕೊಂಡು ಮಾಡ್ಕೊಳ್ಳಿ, ಸಪ್ರೇಟಾಗಿ ಇಟ್ಬಿಡಿ.
ಹ್ಮ್
ಇಲ್ಲ ಯಾವ್ದಾದ್ರು ಸೊಪ್ಪಿನ ಹುಳಿ ಅದು ಮಾಡ್ದಾಗ ಹಾಕೊಳ್ಳಿ.
ಹ್ಮ್ ಹ್ಮ್
ಆದ್ರೆ ಆ ಇದ್ರ ಜೊತೆ ಇಡ್ಬೇಡಿ, ಮಂಡಕ್ಕಿ ಜೊತೆ ಅದಿದ್ರೆ ಅದು ಕೆಟ್ಟ ಹೋಗುತ್ತೆ. ಮಂಡಕ್ಕಿನೂ ಕೆಡುತ್ತೆ, ಹಸಿಮೆಣಸಿನ್ಕಾಯಿ ಕೆಡುತ್ತೆ.
ಓ, ಬೂಜ್ ಬಂದ್ಬಿಡತ್ತೆ ಅಂತನಾ?
ಹ್ಮ್
ಹೆಂಗ್ ಎಷ್ಟು ದಿನ ಸ್ಟೋರ್ ಮಾಡ್ಬೋದಾ ಆಂಟಿ ಇದನ್ನ?
ಒಂದ್ ಎಂಟು ದಿನ ಮಾಡ್ಬೋದು.
ಹೌದಾ? ಸೂಪರ್. ಆಫ್ ಮಾಡ್ಕೊಂಡ್ಬಿಟ್ಟಿದೀವಲ್ವಾ ಆಂಟಿ?
ಅವಾಗ್ಲೇ ಆಫ್ ಮಾಡಿದ್ದೀನಿ, ಮಂಡಕ್ಕಿ ಹಾಕೋ ಮುಂದೆನೆ ಆಫ್ ಮಾಡ್ಬಿಟ್ಟಿದ್ದೀನಿ.
ಹ್ಮ್ ಏನಿದು ನನ್ನ ಕೈಯಲ್ಲಿ ಅಂತ ನೋಡ್ತಾ ಇದ್ದೀರಾ ನೋಡಿ, ಇದು ಮಾಡಿ ಇಟ್ಕೊಂಡೋದು, ಸ್ಟೋರ್ ಮಾಡಿರೋದು ಇದು. ಇದ್ ಮಾಡಿ ಎಷ್ಟು ದಿನ ಆಯ್ತು ಆಂಟಿ?
ಎಂಟು ದಿನ ಆಯ್ತು.
ಎಂಟು ದಿನ ಆಯ್ತು. ಸೊ ಇದು ಎಂಟು ದಿನದ್ದು ನೋಡಿ, ಇದು ಇವಾಗ ಮಾಡಿರೋದು.
ಅದೇ ಗರಿ ಗರಿ ಇದೆ ನೋಡಿ,
ಹೌದು, ಸಖತ್ ಗರ್ಗರಿ ಆಗಿದೆ ನೋಡಿ ಇಲ್ಲಿ ನೋಡಿ,
ಬಟ್ ಮೆಣಸಿನ್ಕಾಯಿ ಹಂಗೆ ಇದೆ ಇಲ್ಲಿ.
ಮೆಣಸಿನ್ಕಾಯಿ ನೋಡಿ
ಅದು ತುಂಬಾ ಇದಾಗಿತ್ತು.
ಹ್ಮ್
ಚೆನ್ನಾಗಿ ಫ್ರೈ ಆಗಿರೋದು.
ಒಂಚೂರು ಹಸಿ ಮಿಕ್ ಮಿಕ್ ಮಿಕ್ರೆ ಬೂಸ್ ಬರುತ್ತೆ, ಹಸಿ ಇರಬಾರ್ದು,
ಹ್ಮ್ ಹಸಿ ಇರಬಾರ್ದು ಮೆಣಸಿನ್ಕಾಯಿ, ಚೆನ್ನಾಗಿ ಫ್ರೈ ಆಗಿರ್ಬೇಕು.
ಫ್ರೈ ಮಾಡಿರ್ಬೇಕು.
ಹ್ಮ್ ಹಾ ಮೆಣಸಿನ್ಕಾಯಿ ಜಾಸ್ತಿ ಇಲ್ಲ, ಯಾವ್ದೋ ಒಂದು ಇದೆ ಅನ್ಸುತ್ತೆ ಅಷ್ಟೇ.
ಆದ್ರಿಂದ ಅದನ್ನ ತೆಗೆದೇ ಬಿಟ್ರೆ ಸೇಫು.
ಸಾಸಿವೆ ಎಲ್ಲ ನೋಡಿ ಚೆನ್ನಾಗಿ ಒಗ್ಗರಣೆ ಎಲ್ಲ ಕೆಳಗೆ ಕೂತಿದೆ. ಇದನ್ನ ಟೇಸ್ಟ್ ನೋಡ್ಲಾ? ಬೇಡ, ಎರಡು ಒಟ್ಟಿಗೆ ನೋಡ್ತೀನಿ.
ನೋಡು, ಹಾಕಿದಕ್ಕೆ ಹಾಕ್ಬಿಡು.
ಅದಕ್ಕೆ ಹಾಕ್ಬಿಡ್ಲಾ? ಬೇಡ ಇರಿ, ಅದನ್ನ ಸಪ್ರೇಟ್ ಕೊಡಿ, ಇದು ಅದು ಟೇಸ್ಟ್ ನೋಡ್ತೀನಿ ಅಲ್ವಾ?
ಆಯ್ತು. ಹ್ಮ್, ಅದು ಪಕ್ಕಕ್ಕೆ ಮಾಡೋದಾರೆ ಬೇರೆ ಕೊಡ್ಲಾ?
ಇಲ್ಲಿ ತೊಗೊಳ್ಳಿ ಹಾಕಿ.
ಅದು ಬೇಡ ಅಷ್ಟು ದೂರದ
ಅಲ್ಲ ನೀವು ಹಾಕ್ಬಿಡಿ ಆಂಟಿ, ಇದಕ್ಕೆ ನಾನು ಸೈಡಲ್ಲಿ ಒಂಚೂರು ಹಾಕೊಳ್ತೀನಿ ಅಷ್ಟೇ. ಸೂಪರ್ ಆಗಿ ಚಕ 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 ಅಂತ ಎಷ್ಟು ಬೇಗ ರೆಡಿ ಆಗೋಯ್ತು ಅಂದ್ರೆ, ನಾನು ಹೇಳಿದೆ ಇದನ್ನ ಹಿಟ್ಟು ಹಚ್ಚಿದ
ಕಲ
ಹಿಟ್ಟು ಹಚ್ಚಿದ ಕಡಲೆಪುರಿ ಅಂತಾದ್ರೂ ಅನ್ಬಹುದು, ಅಥವಾ ಮಂಡಕ್ಕಿ, ಕರೆಕ್ಟ್, ಹಿಟ್ಟು ಹಚ್ಚಿದ ಮಂಡಕ್ಕಿ ಅಂತಾದ್ರೂ ಅನ್ಬಹುದು, ಅಥವಾ ಇನ್ನೊಂದೇನೋ ಹೆಸರು
ಮಂಡಕ್ಕಿ.
ಕಡಲೆ ಹಿಟ್ಟು ಚುರುಮುರಿ.
ಹೇಳಿದ್ರ ಕರೆಕ್ಟ್, ಕಡಲೆ ಹಿಟ್ಟಿನ ಚುರುಮುರಿ ಏನಾದ್ರೂ ಕರಿಬಹುದು. ಯಾಕಂದ್ರೆ ಕಡಲೆ ಹಿಟ್ಟೆ ಮೇನ್ ಇಂಗ್ರೀಡಿಯೆಂಟ್ ಅಲ್ವಾ ಆಂಟಿ?
ಹೌದು ಹೌದು,
ಬಟ್ ಇದು ನೋಡಿ ಇವಾಗ ಮಾಡಿರೋದು, ಇದು ಒಂದ್ ವಾರದ ಹಿಂದೆ ಮಾಡಿ ಸ್ಟೋರ್ ಮಾಡಿಟ್ಟಿರೋದು.
ಮಾಡಿಟ್ಟಿರೋದು
ಓಕೆ, ಫಸ್ಟ್ ಸ್ಟೋರ್ ಮಾಡಿರೋದನ್ನ ಟೇಸ್ಟ್ ನೋಡ್ತಾ ಇದೀನಿ ನಾನು.
ಮಾಡಿ. ಹ್ಮ್,
ಚೆನ್ನಾಗಿ ಇನ್ನೂ ಗರ್ಗರ್ ಗರಿಯಾಗಿದೆ, ಮುರ್ಮುರ ಅಂತ ಇದೆ ಚುರುಮುರಿ.
ಸೌಂಡ್ ಬರ್ತಾ ಇದೆ, ತಿಂತಾ ಇದೆ.
ಹ್ಮ್ ಮೈಕಲ್ಲೂ ಕ್ಯಾಪ್ಚರ್ ಆಗ್ತಿದೆ ಅನ್ಸುತ್ತೆ, ಸಕಾಲಾಗಿ ಬರ್ತದೆ ಸೌಂಡು. ಹ್ಮ್ Super ಆಗಿದೆ ಆಂಟಿ.
ಈಗ ನಾ ಇವತ್ತು ನಾನು ಮಾಡಿರೋ ಅಂತ
ಇದು ನೀವು ಮಾಡಿರೋದೇ ತಾನೆ?
ಅದು ನಾನು ಮಾಡಿರೋದು, ಈಗ ಮಾಡಿರೋದು ಇದು.
ಹೌದು, ಕರೆಕ್ಟ್.
ಹ್ಮ್,
ಓ, ನಾನು ಇದು ಸ್ವಲ್ಪ ಮೆತ್ತಗಿರುತ್ತೇನೋ ಅನ್ಕೊಂಡೆ, ಸ್ವಲ್ಪ ಬಿಟ್ರೆ ಮೇಲೆ ಗರಿ ಆಗತ್ತೆ ಅನ್ಕೊಂಡೆ.
ಇಲ್ಲ ಇಲ್ಲ ಇಲ್ಲ, ಹೌದು, ಇಲ್ಲ ಇಲ್ಲ, ಹೌದು,
ಹಾಕೊಳ್ತಾ ಇದ್ರೆ ಗೊತ್ತಾಗ್ತಿದೆ ನಂಗೆ ಗರ್ಗರಿಯಾಗೇ ಇದೆ ಇದು. ಓ ನೈಸ್. ಇದಕ್ಕೆ ಸ್ವಲ್ಪ ಅರ್ಶಿನ ಜಾಸ್ತಿ ಹಾಕೊಂಡಿದೀವಿ ಅಷ್ಟೇ ಇವತ್ತು.
ಒಂಚೂರು ಅರ್ಶಿನ ಜಾಸ್ತಿ ಬಿಡಿ.
ಹ್ಮ್ ಸೊ ಹಾಗಾಗಿ ಗೊತ್ತಾಗ್ತಾ ಇದೆ ಡಿಫ್ರೆನ್ಸ್.
ಹ್ಮ್ ಇದು ಬಿಸಿನೂ ಇದೆ ಒಂಚೂರು, ಸಖತ್ತಾಗಿದೆ.
ಚೆನ್ನಾಗಿರುತ್ತೆ.
ಆಕ್ಚುಲಿ ಏನೋ ಇಂಗ್ರೀಡಿಯೆಂಟ್ ಅಂದ್ರೆ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ ಹಾಕಿ ಇಷ್ಟು ರುಚಿ, ಹ್ಮ್
ಹೌದು, ಮನೇಲಿ ಇರೋ ಅಂಥದ್ದೇ, ಯಾವುದು ಏನ್ ತರ್ಬೇಕಪ್ಪ ಮಾಡ್ಬೇಕು ಅನ್ನೋದಿಲ್ಲ.
ಇಷ್ಟು ರುಚಿಯಾಗಿ ಮಾಡಬಹುದಾ ಅಂತ ಅನ್ಸುತ್ತೆ. ನಾನು ಹೇಳ್ತಿರೋದು ನಿಮ್ಗೆ ಉತ್ಪ್ರೇಕ್ಷೆ ಅನ್ಸ್ಬೋದು. ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ, ನಾನು ಹೇಳಿದ್ದು ನಿಜ ಅಂತ ಹೇಳ್ತೀರಾ.
ಮಾಡಿ ನೋಡಿ,
ಸೂಪರ್ ಆಗಿದೆ, ಪ್ಲೀಸ್ don't miss. Coffee ಟೀಗೆ ಪಕ್ಕಾ ಕಂಪನಿ ಆಂಟಿ ಇದು.
ಹೇಳಿ ಮಾಡಿದ ಖಾದ್ಯ
ಹ್ಮ್ ಅಂಡ್ ಸಖತ್ ಹೆಲ್ದಿ, ಏನೂ ಇಲ್ಲ, ತುಂಬಾ ಚೆನ್ನಾಗಿ, ವೆರಿ ವೆರಿ ನೈಸ್.
ಏನೂ ಇಲ್ಲ.
ಫುಲ್ಲು ಕಟುಮ್ ಕುಟುಂಬ ಅಂತ ಇದೆ, ಗರ್ಗರಿಯಾಗಿದೆ, ಸೂಪರ್ ಆಗಿದೆ, ರುಚಿಯಾಗಿದೆ. ಸೊ ಇವತ್ತು ಒಂದು ಹೊಸ ರುಚಿ, ಸಿಂಪಲ್ ಆಗಿ ಮನೇಲಿರುವಂತ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಬೇಗ ಮಾಡುವಂತ ಹೊಸ ರುಚಿನ ಸುನಂದ ಆಂಟಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ. Thank you so much aunty.
Welcome welcome.
So ಇನ್ನೊಂದಷ್ಟು ನಿಮ್ಮ ಬತ್ತಳಿಕೆಯಿಂದ ಬರೋದು ಸಾಕಷ್ಟು ಇದೆ.
ಮಾಡೋಣ, ಗೊತ್ತಿರೋದನ್ನ ಹೇಳ್ಕೊಡೋಕೆ ಏನ್ ಕಷ್ಟ, ಖಂಡಿತ
ಸೊ ಮಾಡೋಣ ಅಲ್ವಾ ಮತ್ತೆ? ಕರೆಕ್ಟ್, ನಾಲೆಡ್ಜ್ ಇರೋದೇ ಹಂಚೋದಕ್ಕೆ.
ಹಂಚೋಕೆ
ಸೊ ಈ ತರದೆಲ್ಲ ಕೆಲವೊಂದು ನೋಡಿ, ಇದು ಸಿಂಪಲ್ ಆದ್ರೆ ಥಾಟೇ ಬಂದಿರಲ್ಲ.
ಗೊತ್ತಿರಲ್ಲ.
ಹ್ಮ್ ಆ ನಿಮ್ಗೆ ಇಂಗ್ ಮೆಣಸಿನ್ಕಾಯಿ ಆಂಟಿ ಮಾಡಿದಂತ ಇಂಕ್ ಮೆಣಸಿನ್ಕಾಯಿ ನೀವು ನೋಡಿದೀರಾ ಅನ್ಕೊಂಡಿದೀನಿ. ಅಕಸ್ಮಾತ್ ನೋಡಿಲ್ಲ ಅಂದ್ರೆ ಪ್ಲೀಸ್ ಚೆಕ್ ಮಾಡಿ. ಅದು ಅಷ್ಟೇ ಹಿಂಗೆ ಟಕ್ ಟಕ್ ಅಂತ ಆಗ್ಬಿಡೋದು, ಬಟ್ ಸೂಪರ್ ಆಗಿತ್ತು.
ತುಂಬಾ ಚೆನ್ನಾಗಿದೆ,
ಆತರ ತುಂಬಾ ಮಾಡಿದ್ದಾರೆ, ಬಟ್ ನನ್ಗೆ ಈ ಮೊಮೆಂಟಿಗೆ ಅದು ಸಡನ್ ಆಗಿ ಫ್ಲಾಶ್ ಆಯ್ತು. ಇದ್ರ ಮೆಣಸಿನ್ಕಾಯಿ ತರ ಇದ್ರೊಳಗೆ ಅದು ಫ್ಲಾಶ್ ಆಯ್ತು ನನಗೆ.
ತುಂಬಾ ಚೆನ್ನಾಗಿ.
ನೀಟಾಗಿ ಸ್ವಲ್ಪ ಕಾಯಿ ತುರಿ, ಈರುಳ್ಳಿ ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ.
ಹಾ, ಇವ್ರು ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಕ್ಯಾಟಗರಿ ಅವರು. ಅವ್ರು ಏನಂದ್ರೆ ಇನ್ನೂ ಒಂದಷ್ಟು ಪ್ರಾಸೆಸ್ ಮಾಡ್ಕೊಳಕ್ಕೆ, ನಾನ್ ಪ್ರಾಸೆಸ್ ತಲೆ ಕೆಡ್ಸ್ಕೊಳ್ಳಲ್ಲ, ಇಷ್ಟ ಸಾಕು ನನ್ಗೆ, ಸೂಪರ್ ಆಗಿದೆ.
ಅವಾಗ ನೀನು
ಅಫ್ಕೋರ್ಸ್ ನಿಮಗೆ ಸ್ವಲ್ಪ ಟೈಮ್ ಇದೆ, ಪ್ರಾಸೆಸ್ ಮಾಡ್ಕೋಬಹುದು ಅನ್ನೋಂಗಿತ್ತು ಅಂದ್ರೆ ನಿಮ್ ನಿಮ್ ಇಷ್ಟ, ಏನ್ ಬೇಕಾದ್ರೂ ಹಾಕೋಬಹುದು.
ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಟೊಮೆಟೊ ಎಲ್ಲ ಹಾಕೊಂಡು, ಹುರ್ಗಡ್ಲೆ ಪುಡಿ ಬೇಕಾರೆ ಅರ್ಧಂಬರ್ಧ ಮಾಡಿ ಪುಡಿ ಹಾಕೊಂಡು, ಕಡಲೆಕಾಯಿ ಬೀ ಕಡಲೆಕಾಯಿ ಬೀಜದ ಪುಡಿ ಹಾಕೊಂಡು, ಹುರಿದು ಕಡಲೆಕಾಯಿ ಬೀಜದ ಪುಡಿ ಹಾಕೊಂಡು ಇದನ್ನ ತಿನ್ಕೋಬೋದು.
ಹ್ಮ್ ಕರೆಕ್ಟ್. ಅವಾಗ ಅದು ಗಿರ್ಮಿಟ್ ಆಗ್ಬಿಡತ್ತಲ್ವಾ ಫುಲ್? ಹಾ, ಬಟ್ ಅದು ಆ ಗಿರ್ಮಿಟ್ ಆಗ್ಬಿಡತ್ತ ಅದು.
ಅದೇ ಗಿರ್ಮಿಟ್ ಬರೋದೇ ಇಲ್ಲ ಅದು.
ಹ್ಮ್ ಹಾ ಹ್ಮ್
ಇಲ್ಲಿ ಕಡಲೆ ಹಿಟ್ಟು ಬಿದ್ದುಬಿಟ್ಟಿರುತ್ತೆ, ಅದು ಗಿರ್ಮಿಟ್ ಬರೋದೇ ಇಲ್ಲ. ಗಿರ್ಮಿಟ್ಟಿ ಹುರ್ಗಡ್ಲೆ ಹಿಟ್ಟೆ.
ಹುರ್ಗಡ್ಲೆ ಪುಡಿ ಮಾತ್ರ. ಓಕೆ ಓಕೆ ಎನಿವೇಸ್ ನನಗಂತೂ ಇಷ್ಟ ಸಾಕು, ಜೊತೆಲಿ ಇನ್ನೇನು ಬೇಕಾಗಿಲ್ಲ. ಕಡಲೆಕಾಯಿ ಬೀಜ ಕೂಡ ನನಗೆ ಬೇಕು ಅನ್ನಿಸ್ತಿಲ್ಲ ಆಂಟಿ.
ಇದ್ರ ಜೊತೆ ಇದ್ರ ಜೊತೆ ಕಾಫಿ ಇದ್ಬಿಟ್ರೆ ಆಹಾ,
ಹಾ, ಒಳ್ಳೆ ಕಂಪನಿ ಅಲ್ವಾ, ಸೂಪರ್. ಬೆಳ್ಳುಳ್ಳಿ ಇಷ್ಟಪಡೋರು ಬೇಕಾದ್ರೆ ಬೆಳ್ಳುಳ್ಳಿ ಕೂಡ ಸೇರಿಸ್ಕೋಬಹುದು.
ಬೆಳ್ಳುಳ್ಳಿ ಹಾಕೋಬೋದು ಹಾಕೋಬೋದು.
ಹ್ಮ್ ಸೊ
ಹಿಂಗ ಹಿಂಗ ಹಾಕೋ ಕಡೆ ಬೆಳ್ಳುಳ್ಳಿ ಹಾಕೊಳ್ಳಿ.
ಹ್ಮ್ ಇವತ್ತಿನ ವಿಡಿಯೋ ನೋಡಿದೀರಾ ಅನ್ಕೊಂಡಿದೀನಿ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಮಾಡಿದ್ದಾರೆ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಯಾಕಂದ್ರೆ ನಾನು ಅದನ್ನ ಪದೇ ಪದೇ ಏನಕ್ಕೆ ಹೇಳ್ತೀನಿ ಅಂದ್ರೆ ಅವಾಗ್ಲೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗಕ್ಕೆ ಸಾಧ್ಯ. ಇಲ್ಲ ನಾವು ಮಾಡಿದ್ವಿ ಮೇಡಮ್, ನೀವ್ ಹೇಳಿದ ತರ ಬರ್ಲಿಲ್ಲ ಅಂತ ಹೇಳಿದ್ರಿ ಅಂದ್ರೆ ನೀವೇನೋ ಒಂದು ಮಿಸ್ ಮಾಡ್ಬಿಟ್ಟಿರ್ತೀರಾ. So please full video skip ಮಾಡದೆ ನೋಡಿ, ಫಾಲೋ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಇದೇ ರಿಸಲ್ಟ್ ನಿಮ್ಗೂ ಸಿಗತ್ತೆ, ಸರಿನಾ?
ಅಲ್ಲ, ಏನ್ ಗೊತ್ತಾ, ನೀವು ಎಲ್ಲ ಸಾಮಾನು ತೆಗ್ದಿಟ್ಕೊಳ್ಳಿ, ತೆಗ್ದು ತೆಗ್ದಿಟ್ಕೊಂಡು ವಿಡಿಯೋ ಆನ್ ಮಾಡ್ಕೊಳ್ಳಿ. ಅದೇ ಅದು ಹೆಂಗೆ ಹೇಳಿದ್ಯೋ ಹಂಗೆ ಮಾಡ್ಕೊಂಡು ಹೋಗಿ, ಖಂಡಿತ ನಿಮ್ಗೆ ಅದು ಕರೆಕ್ಟ್ ರಿಸಲ್ಟ್ ಬರುತ್ತೆ.
ಕರೆಕ್ಟ್. ಅಲ್ಲಿಗೂ ಏನಾದ್ರು ಡೌಟ್ಸ್ ಇತ್ತು ಅಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ಕಮೆಂಟ್ ಮಾಡ್ತಾ ಇದ್ರೆ ನನ್ನ ಹತ್ರ ಕಮ್ಯುನಿಕೇಟ್ ಮಾಡ್ತಿದ್ದೀರಾ ಅನ್ನೋಷ್ಟು ಖುಷಿ ಆಗುತ್ತೆ ನನಗೆ. ನಾನು ವಿಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಓಕೆ ಆಂಟಿ, ಹೌದು, ಇವತ್ತೊಂದು ಒಳ್ಳೆ ರುಚಿ ಹೇಳ್ಕೊಟ್ಟಿರೋದಕ್ಕೆ ಮತ್ತೊಮ್ಮೆ ನಿಮಗೆ thanks ಹೇಳ್ತಾ ಇದೀನಿ ಆಂಟಿ.
ಪ್ರತಿಯೊಬ್ಬರು ನೋಡಿ. Welcome.
So ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಜನಕ್ಕೆ ತುಂಬಾ ಇಷ್ಟ ಆಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀವಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ tata, bye bye, love you all.
ನಮಸ್ತೆ.